ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ವೀಕ್ಷಕರೇ, ನಮಸ್ಕಾರ. Astrojyothi ವಾಹಿನಿಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನಮ್ಮ ಈ ವಿಡಿಯೋವನ್ನು ನೀವು ಮೊದಲ ಬಾರಿಗೆ ವೀಕ್ಷಿಸುತ್ತಿದ್ದರೆ ನಮ್ಮ ಚಾನೆಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಧರ್ಮನಿಷ್ಠೆ, ತ್ಯಾಗ ಮತ್ತು ಸತ್ಯದ ಪರಾಕಾಷ್ಠೆಯನ್ನು ನೋಡಬೇಕು ಅಂದ್ರೆ ಒಬ್ಬ ವ್ಯಕ್ತಿಯ ಜೀವನ ಸಾಕು. ಆ ವ್ಯಕ್ತಿ ಭೀಷ್ಮ ಪಿತಾಮಹ. ಭಾರತೀಯ ಸನಾತನ ಧರ್ಮದಲ್ಲಿ ಅಂತಹ ಮಹಾನ್ ವ್ಯಕ್ತಿಯನ್ನು ಸ್ಮರಿಸುವ ಪವಿತ್ರ ದಿನವೇ ಭೀಷ್ಮ ಅಷ್ಟಮಿ. ಪ್ರತಿ ವರ್ಷ ಮಾಘಮಾಸದ ಶುಕ್ಲಪಕ್ಷದ ಅಷ್ಟಮಿಯಂದು ಭೀಷ್ಮ ಪಿತಾಮಹರು ದೇಹತ್ಯಾಗ ಮಾಡಿ ಮೋಕ್ಷವನ್ನು ಪಡೆದ ದಿನವನ್ನು ನಾವು ಭೀಷ್ಮ ಅಷ್ಟಮಿಯಾಗಿ ಆಚರಿಸುತ್ತೇವೆ. ಇದು ಕೇವಲ ಒಂದು ತಿಥಿಯಲ್ಲ, ಇದು ಒಂದು ಆದರ್ಶ ಜೀವನದ ಸ್ಮರಣೆ. ಭೀಷ್ಮರು ಯಾರು? ಅವರು ಶಂತನು ಮಹಾರಾಜ ಮತ್ತು ಗಂಗಾದೇವಿಯ ಪುತ್ರ ದೇವವ್ರತ. ತಂದೆಯ ಸಂತೋಷಕ್ಕಾಗಿ ತಮ್ಮ ಸಂಪೂರ್ಣ ಜೀವನವನ್ನೇ ತ್ಯಜಿಸಿದವರು. ರಾಜ್ಯವನ್ನೇ ಬಿಟ್ಟುಬಿಟ್ಟರು. ವೈವಾಹಿಕ ಜೀವನವನ್ನೇ ತ್ಯಜಿಸಿದರು. ನಾನು ಜೀವಮಾನ ಪೂರ್ತಿ ಬ್ರಹ್ಮಚಾರಿ ಎಂದು ಮಾಡಿದ ಆ ಭೀಷಣ ಪ್ರತಿಜ್ಞೆಯಿಂದಲೇ ಅವರಿಗೆ ಭೀಷ್ಮ ಎಂಬ ಹೆಸರು ಬಂತು. Mahabharata ಯುದ್ಧದ ಹತ್ತನೇ ದಿನ ಅರ್ಜುನನ ಬಾಣಗಳಿಗೆ ತುತ್ತಾಗಿ ಭೀಷ್ಮರು ಶರಶಯ್ಯೆಯ ಮೇಲೆ ಮಲಗುತ್ತಾರೆ. ದೇಹದಿಂದ ರಕ್ತ ಹರಿಯುತ್ತಿದೆ, ಆದರೆ ಮನಸ್ಸು ಅಚಲ. ಅವರಿಗೆ ಶಂತನು ಮಹಾರಾಜನಿಂದ ಇಚ್ಛಾಮರಣದ ವರ ಇತ್ತು. ಅಂದರೆ ತಾವು ಬಯಸಿದಾಗ ಮಾತ್ರ ಮರಣವು ಅವರನ್ನು ಸ್ಪರ್ಶಿಸಬೇಕು. ಆದರೆ ಅವರು ತಕ್ಷಣ ದೇಹತ್ಯಾಗ ಮಾಡಲಿಲ್ಲ. ಏಕೆ? ಮೊದಲನೆಯದು ಉತ್ತರಾಯಣದ ನಿರೀಕ್ಷೆ. ಹಿಂದೂ ಧರ್ಮದಲ್ಲಿ ಉತ್ತರಾಯಣದಲ್ಲಿ ದೇಹತ್ಯಾಗ ಮಾಡಿದವರಿಗೆ ಸದ್ಗತಿ ಮತ್ತು ಮೋಕ್ಷ ಲಭಿಸುತ್ತದೆ ಎಂಬ ನಂಬಿಕೆ. ಎರಡನೆಯದು ಹಸ್ತಿನಾಪುರದ ಭವಿಷ್ಯ. ರಾಜ್ಯವು ಧರ್ಮದ ಕೈಯಲ್ಲಿ ಸುರಕ್ಷಿತವಾಗಿದೆ ಎಂಬುದು ಖಚಿತವಾದ ಮೇಲೆ ಮಾತ್ರ ಅವರು ದೇಹತ್ಯಾಗ ಮಾಡಬೇಕೆಂದು ನಿರ್ಧರಿಸಿದರು. ಮಕರ ಸಂಕ್ರಾಂತಿಯ ನಂತರ ಬರುವ ಮಾಘ ಶುಕ್ಲ ಅಷ್ಟಮಿಯಂದು ಭೀಷ್ಮ ಪಿತಾಮಹರು ಪ್ರಾಣತ್ಯಜಿಸಿದರು. ಅದೇ ದಿನವೇ ಭೀಷ್ಮ ಅಷ್ಟಮಿ. ಭೀಷ್ಮ ಅಷ್ಟಮಿಯ ಮಹತ್ವ ಏನು? ಇದು ಮೋಕ್ಷದಾಯಕ ದಿನ. ಈ ದಿನ ಭೀಷ್ಮರಿಗೆ ತರ್ಪಣ ನೀಡುವುದರಿಂದ ಜನ್ಮ ಜನ್ಮಾಂತರದ ಪಾಪಗಳು ಕ್ಷಯವಾಗುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇದು ಪಿತೃದೋಷ ನಿವಾರಣೆಯ ದಿನ. ತಮ್ಮ ಪಿತೃಗಳಿಗೆ ತರ್ಪಣ ನೀಡಲು ಯಾವುದೋ ಕಾರಣಕ್ಕೆ ಸಾಧ್ಯವಾಗದವರು ಭೀಷ್ಮರಿಗೆ ಅರ್ಘ್ಯ ನೀಡುವುದರಿಂದ ಪಿತೃಗಳ ಆಶೀರ್ವಾದವನ್ನು ಪಡೆಯಬಹುದು. ಇದು ತ್ಯಾಗದ ಸಂದೇಶದ ದಿನ. ಸ್ವಾರ್ಥವಿಲ್ಲದ ಜೀವನ ಹೇಗಿರಬೇಕು ಎಂಬುದನ್ನು ಭೀಷ್ಮರು ನಮಗೆ ತೋರಿಸಿದ್ದಾರೆ. ಈ ದಿನದ ವಿಶೇಷತೆ ಏನು ಅಂದ್ರೆ, ಭೀಷ್ಮರು ನೈಷ್ಠಿಕ ಬ್ರಹ್ಮಚಾರಿಗಳು. ಅವರಿಗೆ ಪುತ್ರ ಪೌತ್ರರು ಇಲ್ಲ. ಆದ್ದರಿಂದ ಶಾಸ್ತ್ರ ಹೇಳುತ್ತದೆ, ಪ್ರತಿಯೊಬ್ಬ ಹಿಂದುವೂ ಕೂಡ ಭೀಷ್ಮರಿಗೆ ಪುತ್ರನ ಸ್ಥಾನದಲ್ಲಿ ನಿಂತು ತರ್ಪಣ ನೀಡಬಹುದು ಎಂದು. ಅದಕ್ಕಾಗಿಯೇ ಈ ಶ್ಲೋಕ: ಭೀಷ್ಮಃ ಶಾಂತನವೋ ವೀರಃ ಸತ್ಯವಾದಿ ಜಿತೇಂದ್ರಿಯಃ ಆಭಿರ್ ಅದ್ಭಿರ್ ಅವಾಪ್ನೋತು ಪುತ್ರ ಪೌತ್ರೋಚಿತಾಂ ಕ್ರಿಯಾಂ. ಅಂದರೆ ಪುತ್ರನಿಂದ ಮಾಡಬೇಕಾದ ಕ್ರಿಯೆಯನ್ನು ನಾವು ಜಲದ ಮೂಲಕ ಅರ್ಪಿಸುತ್ತೇವೆ. ಭೀಷ್ಮ ಅಷ್ಟಮಿಯ ಆಚರಣೆಗಳು ಸರಳವಾಗಿ: ಬೆಳಗ್ಗೆ ಪವಿತ್ರ ಸ್ನಾನ, ನದಿ ಸಿಗದಿದ್ದರೆ ಮನೆಯಲ್ಲೇ ಶುದ್ಧ ಜಲದಿಂದ. ಭೀಷ್ಮ ತರ್ಪಣ, ತಂದೆ ತಾಯಿ ಬದುಕಿರುವವರು ಅಕ್ಕಿ ಅಥವಾ ಶುದ್ಧ ನೀರಿನಿಂದ, ತಂದೆ ತಾಯಿ ಇಲ್ಲದವರು ಎಳ್ಳಿನಿಂದ ತರ್ಪಣ ನೀಡಬಹುದು. ಮಂತ್ರ ಗೊತ್ತಿಲ್ಲದಿದ್ದರೂ ಭಯಬೇಡ. ಭೀಷ್ಮಾಯ ನಮಃ ಎಂದು ಶ್ರದ್ಧೆಯಿಂದ ನೀರನ್ನು ಅರ್ಪಿಸಿದರೂ ಸಾಕು. ಅನೇಕರು ಈ ದಿನ ಏಕಭುಕ್ತ ವ್ರತವನ್ನು ಪಾಲಿಸುತ್ತಾರೆ. ಸಂಜೆ ಸಾತ್ವಿಕ ಆಹಾರ, ಅನ್ನದಾನ, ವಸ್ತ್ರದಾನ ಮಾಡಿದರೆ ಅತ್ಯಂತ ಪುಣ್ಯ. ಭೀಷ್ಮರ ಜೀವನದ ಪ್ರಮುಖ ಕ್ಷಣಗಳು ನಮಗೇನು ಹೇಳುತ್ತವೆ? ಜನನ, ದೇವವ್ರತ, ಪ್ರತಿಜ್ಞೆ, ಭೀಷ್ಮ, ಯುದ್ಧ, ಅಪ್ರತಿಮ ವೀರ, ಉಪದೇಶ, ಧರ್ಮಶಾಸ್ತ್ರದ ಶಿಖರ. ಶರಶಯ್ಯೆಯ ಮೇಲಿದ್ದಾಗಲೇ ಯುಧಿಷ್ಠಿರನಿಗೆ ಬೋಧಿಸಿದ ವಿಷ್ಣು ಸಹಸ್ರನಾಮ ಇಂದು ಕೋಟ್ಯಾಂತರ ಜನರ ಜೀವನದ ಭಾಗವಾಗಿದೆ. ಅಂತಹ ಸ್ಥಿತಿಯಲ್ಲಿ ಧರ್ಮದ ಮಾತಾಡಿದ ವ್ಯಕ್ತಿ ಸಾಮಾನ್ಯನಲ್ಲ, ಮಹಾತ್ಮ. ಭೀಷ್ಮರ ತತ್ವಶಾಸ್ತ್ರ ಏನು? ಧರ್ಮವು ವ್ಯಕ್ತಿಯನ್ನು ರಕ್ಷಿಸುತ್ತದೆ, ಆದರೆ ಆ ವ್ಯಕ್ತಿಯು ಧರ್ಮವನ್ನು ರಕ್ಷಿಸಿದಾಗ ಮಾತ್ರ. ಇದು ಕೇವಲ ಮಾತಲ್ಲ, ಭೀಷ್ಮರ ಜೀವನವೇ ಇದಕ್ಕೆ ಸಾಕ್ಷಿ. ಭೀಷ್ಮಾಷ್ಟಮಿ ನಮಗೆ ಕಲಿಸುವ ಪಾಠ: ಪ್ರತಿಜ್ಞೆ ಜೀವನ ಪೂರ್ತಿ ಇರಬೇಕು. ಸತ್ಯ ಪರಿಸ್ಥಿತಿಗೆ ಬಲಿಯಾಗಬಾರದು. ಧರ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾಗಬಾರದು. ಈ ದಿನ ಭೀಷ್ಮರನ್ನು ಸ್ಮರಿಸಿದರೆ ನಮ್ಮೊಳಗೆ ಧೈರ್ಯ ಬರುತ್ತದೆ, ಸಂಯಮ ಬರುತ್ತದೆ, ಸತ್ಯದ ಹಾದಿಯಲ್ಲಿ ನಡೆಯುವ ಶಕ್ತಿ ಬರುತ್ತದೆ. ಆದ್ದರಿಂದ ಎಲ್ಲರೂ ಭೀಷ್ಮಾಷ್ಟಮಿಯಂದು ತಪ್ಪದೇ ಭೀಷ್ಮತರ್ಪಣವನ್ನು ನೀಡಿ. ಇದು ಕೇವಲ ವಿಧಿಯಲ್ಲ, ಇದು ಕೃತಜ್ಞತೆ. ಭೀಷ್ಮ ಪಿತಾಮಹರು ತೃಪ್ತರಾಗಲಿ. ಇದರೊಂದಿಗೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನು ಒತ್ತುವುದನ್ನು ಮರೆಯಬೇಡಿ.